ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಇಂದಿನ ನಮ್ಮ time pass tech adda YouTube ಚಾನೆಲ್ನಲ್ಲಿ ನಿಮ್ಮೊಬ್ಬ ಸಬ್ಸ್ಕ್ರೈಬರ್ ಕೇಳಿರುವ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀವಿ. ಪ್ರಶ್ನೆ ಏನು ಅಂತಂದರೆ, ಯೋನಿಯಲ್ಲಿ ನೋವು ಆಗ್ತಾ ಇದ್ದಾಗ ಚೀಪಿದ್ರೆ ಅಥವಾ ನೆಕ್ಕಿದ್ರೆ ಅದ್ರಿಂದ ಆ ನೋವು ಕಡಿಮೆಯಾಗುತ್ತದಾ ಮೇಡಮ್? ಮೊದಲು ಇದಕ್ಕೆ ಸರಿಯಾದ ವೈಜ್ಞಾನಿಕ ಹಾಗೂ ಮಾನಸಿಕ ಅರ್ಥ ನೀಡೋಣ. ಒಂದು, ಯೋನಿ ನೋವಿಗೆ ಕಾರಣಗಳು ಏನು? ಯೋನಿ ನೋವು ಅಂದ್ರೆ ಅದು ಸಾಮಾನ್ಯವಾಗಿ ಇನ್ಫೆಕ್ಷನ್, ಹಾರ್ಮೋನ್ ಸಮಸ್ಯೆ, ಲುಬ್ರಿಕೇಶನ್ ಕೊರತೆ ಅಥವಾ ಸೆಕ್ಸ್ ಮಾಡುವ ಸಮಯದಲ್ಲಿ ಸರಿಯಾದ ಫೋರ್‌ಪ್ಲೇ ಇಲ್ಲದಿರುವುದು ಕಾರಣವಾಗಿರಬಹುದು. ಕೆಲವೊಮ್ಮೆ ಮೈಂಡ್ಸೆಟ್ ಕೂಡ ಕಾರಣವಾಗಬಹುದು. ಉದಾಹರಣೆಗೆ ಭಯ, ಹೆದಿಗೆ ಅಥವಾ ತಣಿವಿನಿಂದ ಕೂಡ ನೋವು ಕಾಣಬಹುದು. ಎರಡು, ಚೀಪುವುದು ಅಥವಾ ನೆಕ್ಕುವುದು, ಓರಲ್ ಸ್ಟಿಮ್ಯುಲೇಷನ್, ಇದರಿಂದ ಉಪಯೋಗವಿದೆಯಾ? ನಿಜ ಹೇಳಬೇಕು ಅಂದ್ರೆ ಫೋರ್‌ಪ್ಲೇ ಭಾಗವಾಗಿ ಓರಲ್ ಸೆಕ್ಸ್ ಮಾಡಿದರೆ ಆ ಭಾಗದ ರಕ್ತ ಸಂಚಾರ ಹೆಚ್ಚಾಗಿ ಸ್ನಾಯುಗಳು ತೂಪಾಗಿ ನೋವು ಕಡಿಮೆಯಾಗೋ ಸಾಧ್ಯತೆ ಇರುತ್ತದೆ. ಆದರೆ ಇದರ ಅರ್ಥ ಅದು ಔಷಧಿ ಅಲ್ಲ. ಅಂದರೆ ಯಾವ ಕಾರಣದಿಂದ ನೋವು ಬಂದಿದೆ ಅಂದನ್ನ ಗೊತ್ತಾಗಿಸಿಕೊಳ್ಳದೆ ಕೇವಲ ಚೀಪಿದ್ರೆ ಅಥವಾ ನೆಕ್ಕಿದ್ರೆ ಆಗಲೇ ಅದು ಚಿಕಿತ್ಸೆ ಅಲ್ಲ. ಮೂರು, ಎಚ್ಚರಿಕೆ, ಹೈಜೀನ್ ಮತ್ತು ಇನ್ಫೆಕ್ಷನ್ ಬಗ್ಗೆ. ಓರಲ್ ಸೆಕ್ಸ್ ಮಾಡೋದಕ್ಕೆ ಮುಂಚೆ ಪತ್ನಿಯು ಮತ್ತು ಗಂಡನು ಕ್ಲೀನ್ ಆಗಿರಬೇಕು. ಬಾಯಿ ಅಥವಾ ಯೋನಿಯಲ್ಲಿ ಇನ್ಫೆಕ್ಷನ್ ಇದ್ದರೆ ಇನ್ನೊಬ್ಬರಿಗೂ ಸರಿ ಹೋಗಬಹುದು. ಹೀಗಾಗಿ ನೀವು ಈ ರೀತಿಯ ಫೋರ್‌ಪ್ಲೇ ಮಾಡೋಕೆ ಮೊದಲು ಶುದ್ಧತೆಯ ಬಗ್ಗೆ ಗಮನ ಕೊಡಿ. ನಾಲ್ಕು, ಸಂಬಂಧಗಳ ಮಾನಸಿಕ ಭಾಗ. ಒಬ್ಬ ಹೆಂಗಸಿಗೆ ನೋವು ಆಗ್ತಿದ್ರೆ ಆಕೆ ಎಮೋಷನಲಿ ಕಂಫರ್ಟಬಲ್ ಆಗಿರಬೇಕೆಂದು ಕೂಡ ನೋಡಬೇಕು. ಗಂಡನ ಸ್ಪರ್ಶ, ಸ್ನೇಹ, ಪ್ರೀತಿಯಿಂದ ಕೂಡ ಆಕೆ ಅತಿದೊಡ್ಡ ಶಾಂತಿಯನ್ನು, ನೋವನ್ನು ಜಾಸ್ತಿಯಾಗದಂತೆ ತಡೆಯಬಹುದು. ಹೀಗಾಗಿ ಇಂಟೆಮೆಸಿ ಮಾತ್ರವಲ್ಲ, ಎಮೋಷನಲ್ ಕನೆಕ್ಷನ್ ಕೂಡ ಬಹುಮುಖ್ಯ. ಐದು, ನೋವು ಹತ್ತಿಕ್ಕಲು ವೈದ್ಯರ ಸಲಹೆ ಬೇಕೆ? ಹೌದು. ಯೋನಿಯಲ್ಲಿ ತಲೆದೋರೋ ನೋವು ಹೆಚ್ಚು ದಿನ ಉಳಿದ್ರೆ ಅಥವಾ ತೀವ್ರವಾಗಿದ್ರೆ ತಕ್ಷಣದ ವೈದ್ಯಕೀಯ ಸಲಹೆ ಬೇಕು. ನಾವು ಮನೆಯಲ್ಲೇ ಪರಿಹಾರ ಹುಡುಕೋಕೆ ಯತ್ನಿಸೋದು ಸರಿಯಲ್ಲ. ಕೆಲವೊಮ್ಮೆ ಅದು ಗಂಭೀರ ಸಮಸ್ಯೆಯ ಸೂಚನೆ ಆಗಿರಬಹುದು. ಒಟ್ಟು ಮಾತು, ಚೀಪುವುದು ಅಥವಾ ನೆಕ್ಕುವುದು ಕೆಲವೊಮ್ಮೆ ನೋವಿಗೆ ತಾತ್ಕಾಲಿಕವಾಗಿ ಅನುಕೂಲ ಕೊಡಬಹುದು. ಆದರೆ ನೀವು ಬೇಸಾಯ ಅಥವಾ ತೊಂದರೆ ಅನುಭವಿಸುತ್ತಾ ಇದ್ದರೆ ಡಾಕ್ಟರನ್ನು ಸಂಪರ್ಕಿಸಿ. ನಿಮ್ಮ ಶರೀರಕ್ಕೆ ಗೌರವ ನೀಡಿ ಮತ್ತು ನಿಮ್ಮ ಪಾರ್ಟ್ನರ್ ಜೊತೆಗೆ ಓಪನ್ ಕಮ್ಯುನಿಕೇಶನ್ ಇರಲಿ. ಇಂತಹ ಸೂಚನಾತ್ಮಕ ವಿಡಿಯೋಗಳು ನಿಮಗೆ ಬೇಕಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ time pass tech adda ಚಾನೆಲ್ಗೆ.